ಅಂಕೋಲಾದಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು ಹಳ್ಳವೊಂದು ತುಂಬಿ ಹರಿದ ಪರಿಣಾಮ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಲಾಗಿದ್ದ ಹಳೆಯ ಕಿರು ಸೇತುವೆ ಮುಳುಗಿ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಸಂಚಾರಕ್ಕೆ ತೊಂದರೆಯಾಯಿತು. ಅಂಕೋಲಾದಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು ಹಳ್ಳವೊಂದು ತುಂಬಿ ಹರಿದ ಪರಿಣಾಮ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಲಾಗಿದ್ದ ಹಳೆಯ ಕಿರು ಸೇತುವೆ ಮುಳುಗಿ ರಸ್ತೆಯಲ್ಲಿಯೇ ನೀರು ನುಗ್ಗಿದ ಪರಿಣಾಮ ಕೆಲಕಾಲ ಸಂಚಾರಕ್ಕೆ ತೊಂದರೆ ಉಂಟಾಯಿತು. ಅಂಕೋಲಾದಲ್ಲಿ ಮಳೆಯ ಅಬ್ಬರ ಜಾಸ್ತಿಯಾಗಿದ್ದು ಹಳ್ಳಕೊಳ್ಳಗಳು ತುಂಬಿ ಹರಿಯಲಾರಂಭಿಸಿದೆ. ಇದೇ ವೇಳೆ ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶದ ಕೆಲವೆಡೆ ನೀರು ನುಗ್ಗಿ ಅವಾಂತರ ಸಂಭವಿಸಿದೆ. ಅಂಬಾಕೋಡ್ಲಾ ಮಾರ್ಗವಾಗಿ ಅಂಕೋಲ ಪಟ್ಟಣ ಹಾಗೂ ಅಲ್ಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿರ್ಕುಳಿ, ಬಾಳೆಗುಳಿ ಹಾಗೂ ವರದರಾಜ್ ಹೋಟೆಲ್ ಪಕ್ಕ ರಾಷ್ಟ್ರೀಯ ಹೆದ್ದಾರಿ ಸೇರುವ ಪ್ರಮುಖ ರಸ್ತೆ ಹೊಂದಿದ್ದು, ಪಟ್ಟಣ ಮತ್ತು ಗ್ರಾಮಾಂತರ ಭಾಗದ ಗಡಿ ಪ್ರದೇಶದಲ್ಲಿ ಬಹುವರ್ಷಗಳ ಹಿಂದೆ ಅಸ್ಲೆ ಹಳ್ಳಕ್ಕೆ ಕಿರು ಸೇತುವೆಯೊಂದನ್ನು ನಿರ್ಮಿಸಿ ರಸ್ತೆ ಸಂಪರ್ಕ ಕಲ್ಪಿಸಲಾಗಿತ್ತು. ಜುಲೈ 5ರ ಶುಕ್ರವಾರ ಅಸ್ಲೆ ಹಳ್ಳ ತುಂಬಿ ಹರಿದ ಪರಿಣಾಮ ಕಿರು ಸೇತುವೆ ಮುಳುಗಡೆಗೊಂಡು ರಸ್ತೆಯಲ್ಲಿಯೇ ನೀರು ನುಗ್ಗಿ ಸಂಚಾರ ವ್ಯವಸ್ಥೆಗೆ ತೊಡಕಾಗಿತ್ತಲ್ಲದೆ ನೀರಿನ ಮಟ್ಟ ಏರಿಕೆಯಿಂದ ಅಕ್ಕಪಕ್ಕದ ಕೃಷಿ ಜಮೀನು, ಜನವಸತಿ ಪ್ರದೇಶಕ್ಕೂ ನೀರು ನುಗ್ಗಿ ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿತ್ತು. ಕ್ರಮೇಣ ನೀರಿನ ಮಟ್ಟ ಇಳಿಕೆಯಾಗಿ ಈ ರಸ್ತೆ ಸಂಚಾರ ಪುನರಾರಂಭಗೊಂಡಿದ್ದರೂ ನೀರಿನಲ್ಲಿ ತೇಲಿ ಬಂದ ಮರದ ಬುಡದ ಬೊಡ್ಡೆಗಳು, ಕಸತ್ಯಾಜ್ಯಗಳು ಕಿರು ಸೇತುವೆ ಅಂಚಿನಲ್ಲಿ ಅಲ್ಲಲ್ಲಿ ಸಿಲುಕಿಕೊಂಡಿದ್ದು ನೀರಿನ ಸರಾಗವಾಗಿ ಹರಿಯುವಿಕೆಗೆ ತೊಡಕಾಗುತ್ತಿತ್ತು. ಈ ಕುರಿತು ತಮ್ಮ ಆತಂಕ ವ್ಯಕ್ತಪಡಿಸಿದ ಸ್ಥಳೀಯ ಗ್ರಾಮಸ್ಥರಾದ ಉಮೇಶ್ ಶುಭಾ ನಾಯ್ಕ್ ಮತ್ತು ಪ್ರವೀಣ್ ಗೌಡ ಮತ್ತಿತರರು ಕಳೆದ ಕೆಲ ದಶಕಗಳ ಹಿಂದೆ ನಿರ್ಮಿಸಲಾದ ಸಿಮೆಂಟ್ ಪೈಪ್ ಅಳವಡಿಸಿ ಕಿಂಡಿ ರೂಪದಲ್ಲಿ ನೀರು ಹರಿದು ಹೋಗುವಂತೆ ಮಾಡಲಾಗಿದ್ದ ಕಿರು ಸೇತುವೆ ಒಳಗಿಂದ ಒಳಗೆ ಶಿಥಿಲಾವಸ್ಥೆ ತಲುಪಿದ್ದು, ವಾಹನ ಸಂಚಾರ ಹೆಚ್ಚಿರುವ ಇಂದಿನ ದಿನಗಳಲ್ಲಿ ಇದೇ ಪರಿಸ್ಥಿತಿ ಮುಂದುವರೆದರೆ ಒಂದೆರಡು ವರ್ಷಗಳಲ್ಲಿ ಸಂಪೂರ್ಣ ಸೇತುವೆಯೇ ನಿರ್ನಾಮವಾಗಿ ಜನರ ಜೀವಕ್ಕೆ ಹಾನಿಯಾದರೆ ಯಾರು ಹೊಣೆ? ಅನಾಹುತ ಸಂಭವಿಸಿದ ನಂತರ ಒಂದು ಮೊಸಳೆ ಕಣ್ಣೀರು ಸುರಿಸುವ ಮೊದಲು ಸಂಬಂಧಿತ ಇಲಾಖೆಯವರು ಶಾಶ್ವತ ಸೇತುವೆ ನಿರ್ಮಿಸಿ ಸಮಸ್ಯೆ ಪರಿಹಾರಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಕಳೆದ 3-4 ದಶಕಗಳ ಹಿಂದೆ ನಿರ್ಮಿಸಿದ್ದರೆನ್ನಲಾದ ಈ ಕಿರು ಸೇತುವೆ ನಾನಾ ಕಾರಣಗಳಿಂದ ಸಂಚಾರ ವ್ಯವಸ್ಥೆಗೆ ತೊಡಕಾಗಿದ್ದು, ನೀರು ಪ್ರವಾಹದಂತೆ ಉಕ್ಕಿ ಬರುವುದರಿಂದ ಅಕ್ಕಪಕ್ಕದ ನಿವಾಸಿಗಳು, ಕೃಷಿಕರು, ರಸ್ತೆ ಸಂಚಾರಿಗಳು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದು, ಸಂಬಂಧಿತ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈಗಲಾದರೂ ಸಮಸ್ಯೆಯನ್ನ ಸರಿಯಾಗಿ ಅರ್ಥೈಸಿಕೊಂಡು ಜನರಿಗೆ ಸ್ಪಂದನೆ ನೀಡಲೇಬೇಕೆನ್ನುವುದು ಸ್ಥಳೀಯರ ಆಗ್ರಹವಾಗಿದೆ. ನೀರು ಜೋರಾಗಿ ನುಗ್ಗಿದ ಪರಿಣಾಮ ಸೇತುವೆಗೆ ಹೊಂದಿಕೊಂಡು ಅಳವಡಿಸಲಾಗಿದ್ದ ಕುಡಿಯುವ ನೀರು ಸರಬರಾಜಿನ ಪೈಪ್ಲೈನ್ ಸಹ ಕಿತ್ತು ಹೋಗಿದೆ. ರಸ್ತೆಯಲ್ಲಿ ಅಲ್ಲಲ್ಲಿ ಹೊಂಡತಗ್ಗುಗಳಾಗಿದ್ದು ರಸ್ತೆ ಸಂಚಾರಿಗಳ ಪಾಲಿಗೆ ಅಪಾಯವನ್ನು ಆಹ್ವಾನಿಸುವಂತಾಗಿದೆ. ಕೆಲ ಬೈಕ್ ಸವಾರರು ಬಿದ್ದು ಪೆಟ್ಟು ಮಾಡಿಕೊಂಡ ಘಟನೆ ಕೂಡ ನಡೆದಿದೆ. ಹಾಗಾಗಿ ಸಂಬಂಧಿತ ಇಲಾಖೆ ತುರ್ತು ಕ್ರಮ ಕೈಗೊಳ್ಳಬೇಕಿದೆ ಮತ್ತು ಪ್ರತಿ ವರ್ಷ ಈ ಭಾಗದಲ್ಲಿ ಉದ್ಭವಿಸುವ ಸಂಚಾರ ವ್ಯತ್ಯಯ, ನೂರಾರು ಕುಟುಂಬಗಳ ಜನಜೀವನ ಮೇಲೆ ಇದರಿಂದಾಗುವ ತೊಡಕು ನಿವಾರಣೆಗೆ ಶಾಶ್ವತ ಸುಭದ್ರ ಎತ್ತರದ ಸೇತುವೆ ಮತ್ತು ಕೂಡು ರಸ್ತೆ ಅಭಿವೃದ್ಧಿಪಡಿಸಲು ಯೋಜನೆ ರೂಪಿಸಿ ವರ್ಷ ಮುಗಿಯುವುದರೊಳಗೆ ಕಾರ್ಯರೂಪಕ್ಕೆ ತರಬೇಕಿದೆ. ಸ್ಥಳೀಯ ಪುರಸಭೆ ಇಂಜಿನಿಯರ್ ಅವರು ಜೆಸಿಬಿ ಯಂತ್ರದೊಂದಿಗೆ ತಮ್ಮ ಸಿಬ್ಬಂದಿಗಳನ್ನು ಕಳುಹಿಸಿ ಸೇತುವೆ ಅಂಚಿಗೆ ಸಿಲುಕಿಕೊಂಡಿರುವ ನೀರನ್ನು ಸರಾಗವಾಗಿ ಹರಿವಿಗೆ ತೊಡಕಾಗಿದ್ದ ಕಟ್ಟಿಗೆ ತುಂಡುಗಳನ್ನು, ಕಸತ್ಯಾಜ್ಯಗಳನ್ನು ಮೇಲೆತ್ತಿ ಸ್ಥಳೀಯರ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಅಂತೆಯೇ ಲೋಕೋಪಯೋಗಿ ಇಲಾಖೆಯ ಸ್ಥಳೀಯ ಹಿರಿಯ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಶಾಶ್ವತ ಸೇತುವೆ ನಿರ್ಮಾಣಕ್ಕೆ ಶಾಸಕರ ಗಮನಕ್ಕೆ ತಂದು ಪ್ರಸ್ತಾವನೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಈ ಪ್ರದೇಶ ಪುರಸಭೆ ಹಾಗೂ ಗ್ರಾಮ ಪಂಚಾಯತ್ಗಳ ಗಡಿ ಪ್ರದೇಶವಾಗಿದ್ದು, ಜನಪರ ಕಾಳಜಿಯಿಂದ ಈ ಎರಡೂ ಸ್ಥಳೀಯ ಸಂಸ್ಥೆಗಳು ಸೂಕ್ತ ನಿರ್ಣಯ ಕೈಗೊಂಡು ಸರ್ಕಾರದ ಮಟ್ಟದಲ್ಲಿ ಈ ಯೋಜನೆಗೆ ಶೀಘ್ರ ಮಂಜೂರಾತಿ ನೀಡುವಂತೆ ಮತ್ತು ತಮ್ಮ ಜವಾಬ್ದಾರಿ ನಿಭಾಯಿಸಬೇಕಿದೆ. ಶಾಸಕ ಸತೀಶ್ ಸೈಲ್ ಸಹ ಸ್ಥಳೀಯರ ಸಮಸ್ಯೆ ನಿವಾರಣೆಗೆ ಒತ್ತು ನೀಡಿ ಆದಷ್ಟು ಶೀಘ್ರವಾಗಿ ಸೇತುವೆಗೆ ಸರ್ಕಾರದಿಂದ ಹಣ ಮಂಜೂರು ಮಾಡಿಕೊಟ್ಟು ಮತ್ತಷ್ಟು ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಬೇಕಿದೆ. Canara plus news, Ankola.